ರಿಲೇಟಿವ್ಸ್ ಕೂಡ. ಆದ್ದರಿಂದ ಈ ಎರಡು ಕುಟುಂಬಗಳ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇರುತ್ತೆ. ಈ ಸುಮಿತ್ರ ಇವಳು ಸೇತುವಿನೊಂದಿಗೆ ಸ್ಕೂಲ್ನಲ್ಲಿ ಒಟ್ಟಿಗೆ ಅವರು ಓದಿರ್ತಾಳೆ ಹಾಗೂ ಸೇತುವಿನ ಚೈಲ್ಡ್ಹುಡ್ ಫ್ರೆಂಡ್ ಅವಳು. ಮಧ್ಯದಲ್ಲಿ ಅವಳು ಸ್ಕೂಲ್ನ ಬಿಟ್ಬಿಟ್ಟು ಮನೆ ಕೆಲಸ ಮಾಡಿಕೊಂಡು ಹಾಗೂ ತೋಟದಲ್ಲಿ ಕೆಲಸ ಮಾಡೋದು, ಕುರಿ ಮೇಯಿಸೋದು, ಈ ರೀತಿ ಮಾಡ್ತಾ ಇರ್ತಾಳೆ ಅವಳು. ಅವರ ಮನೆಯಲ್ಲಿ ಗಂಡಸರು ಯಾರೂ ಇರೋದಿಲ್ಲ. ಆದ್ದರಿಂದ ಇವರು ಆಗಾಗ ಸೇತುವಿನ ಮನೆಗೆ ಬರೋದು, ಅವರೊಂದಿಗೆ ತುಂಬ ಕ್ಲೋಸ್ ಆಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಸೇತು ಹಾಗೂ ಸುಮಿತ್ರ ನಡುವೆ ಒಂದು ಪ್ರೀತಿ ಉಂಟಾಗುತ್ತೆ. ನಿಧಾನವಾಗಿ ಅದು ಒಂದು ಫಿಸಿಕಲ್ ಇಂಟಿಮಸಿವರೆಗೂ ಹೊರಟೋಗುತ್ತೆ. ಸೇತುವಿನ ಮೆಟ್ರಿಕ್ಯುಲೇಷನ್ ರಿಸಲ್ಟ್ಸ್ ಬರುತ್ತೆ, ಅವನು ಪಾಸ್ ಆಗ್ತಾನೆ. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅವನು ಹಳ್ಳಿಯಿಂದ ಪಾಲಕ್ಕಾಡಿನಲ್ಲಿರುವಂತಹ ವಿಕ್ಟೋರಿಯಾ ಕಾಲೇಜ್ಗೆ ಸೇರಿಕೊಳ್ತಾನೆ. ಅಲ್ಲಿ ಇರುವಂತಹ ಒಂದು ಹಾಸ್ಟೆಲ್ನಲ್ಲಿ ಉಳ್ಕೊಂಡು ಅವನು ತನ್ನ ವಿದ್ಯಾಭ್ಯಾಸವನ್ನು ಶುರು ಮಾಡ್ತಾನೆ. ಅವನ ಖರ್ಚಿಗಾಗಿ ಪ್ರತಿ ತಿಂಗಳು ಅವರ ತಂದೆ ಅರವತ್ತು ರೂಪಾಯಿ ಕಳಿಸ್ತಾ ಇರ್ತಾರೆ. ಕಾಲೇಜಿಗೆ ಸೇರ್ಕೊಂಡ್ಮೇಲೆ ಆ ಒಂದು ಜೀವನ, ಆ ಹಾಸ್ಟೆಲ್ನ ಜೀವನ, ಅಲ್ಲಿ ಬರುವಂತಹ ಶ್ರೀಮಂತ ಹುಡುಗರು, ಅವರ ಅಭ್ಯಾಸಗಳು, ಸ್ಮೋಕಿಂಗ್, ಡ್ರಿಂಕಿಂಗ್ ಇದೆಲ್ಲ ಕಲ್ತ್ಕೊಳ್ತಾನೆ. ಒಂದು ಹೊಸ ಜೀವನಕ್ಕೆ ಅವನು ತನ್ನನ್ನು ಹೊಂದಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾನೆ. ತನ್ನ ಒಂದು ಕುಟುಂಬದ ಬಡತನವನ್ನೆಲ್ಲ ಮುಚ್ಚಿಟ್ಟು ಆ ಒಂದು ಕಾಲೇಜ್ ಹಾಗೂ ಹಾಸ್ಟೆಲ್ ಜೀವನದ ಸಹಜವಾದ ಕೆಲವೊಂದು ವಿಷಯಗಳನ್ನೆಲ್ಲ ಅವನು ಮಾಡೋದಕ್ಕೆ ಶುರು ಮಾಡ್ತಾನೆ. ಒಮ್ಮೆ ರಜೆಯಲ್ಲಿ ಅವನು ಮತ್ತೆ ಊರಿಗೆ ಬರ್ತಾನೆ. ಊರಿಗೆ ಬಂದಾಗ ತನ್ನ ಅಣ್ಣನಾದಂತಹ ಪರಮೇಶ್ವರನಿಗೆ ಒಂದು ಹೆಣ್ಣು ಮಗು ಜನಿಸಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ತನ್ನ ಅತ್ತಿಗೆ ಹಾಗೂ ಆ ಮಗುವನ್ನು ನೋಡಬೇಕು ಅಂತ ಅವನು ತನ್ನ ತಂದೆಯ ಊರಾದಂತಹ ತ್ರಿಶೂರ್ ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋದಾಗ ಅಲ್ಲಿ ತಂಗಮಣಿ ಎನ್ನುವ ಒಂದು ಹುಡುಗಿಯನ್ನು ಅವನು ನೋಡ್ತಾನೆ. ಅವಳು ಇವರ ದೂರದ ಸಂಬಂಧಿಕರು. ಆ ಹುಡುಗಿ ಮೇಲೆ ಅವನಿಗೆ ಪ್ರೀತಿ ಉಂಟಾಗುತ್ತೆ. ಅಲ್ಲಿಂದ ಬಂದ ಮೇಲೆ ಅವನು ಕಾಲೇಜಿನಿಂದ ಅವಳಿಗೆ ಪತ್ರದ ಮೂಲಕ ಸಂಪರ್ಕ ಮಾಡಿ ನಿಧಾನವಾಗಿ ಅವಳ ಜೊತೆ ಒಂದು ಪ್ರೀತಿಯನ್ನು ಬೆಳೆಸ್ಕೊಳ್ತಾನೆ. ಒಮ್ಮೆ ಅವರ ಮನೆಗೂ ಸಹ ಹೋಗಿ ಬರ್ತಾನೆ ಅವನು. ಇಂತಹ ಸಂದರ್ಭದಲ್ಲಿ ಹಳ್ಳಿಯಲ್ಲಿ ಏನಾಗುತ್ತಂದರೆ, ಈ ಸೇತುವಿನ ಮಾವನಾದಂತಹ ಮಾಧವನಿಗೆ ಮದುವೆ ಮಾಡಿಸ್ಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಯಾರು ಅಂದರೆ ಈ ಅಮ್ಮಾಯಿಯ ಮಗಳಾದಂತಹ ದೇವು, ಅಂದರೆ ಸುಮಿತ್ರಳ ಅಕ್ಕ, ಅವಳನ್ನ ಮದುವೆ ಮಾಡಿಸ್ಬೇಕು ಅಂತ ಹಿರಿಯರು ಆಸೆ ಪಡ್ತಾರೆ. ಆದರೆ ಮಾಧವನಿಗೆ ಸುಮಿತ್ರ ಮೇಲೆ ಆಸೆ ಇರುತ್ತೆ. ಈ ವಿಷಯ ಸೇತುವೆ ಗೊತ್ತಾದಾಗ ಅವನಿಗೆ ಒಂದು ಕನ್ಫ್ಯೂಷನ್. ನಂತರ ಮಾಧವನಿಗೆ ದೇವು ಒಂದಿಗೆ ಮದುವೆ ಆಗುತ್ತೆ. ಅವನು